ನಮಸ್ಕಾರ. ಕನಕಶ್ರೀ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಇವರು 2023-24ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಬೆಳಗಾವಿ ಕಂದಾಯ ವಿಭಾಗ ಜಿಲ್ಲೆಗಳಲ್ಲಿ ಏನು SLC ಮತ್ತು PUCಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ದಂಥ ಕುರುಬ ಸಮಾಜದ, ಹಾಲುಮತ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದೆ. ಇದೇ ತಿಂಗಳ 22ನೇ ತಾರೀಕು ಇದೇ ಧಾರವಾಡದಲ್ಲಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಂಬಂಧ ಅರ್ಜಿಗಳನ್ನು ಸಮಾಜದ ಮಕ್ಕಳಿಂದ ಆಹ್ವಾನಿಸಿದ್ದೇವೆ. ದಯಮಾಡಿ ಅರ್ಜಿಗಳನ್ನು ಕಳಿಸ್ಕೊಟ್ಟು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಬೇಕು ಅಂತ ನಾನು PN Krishnamurthy, Kanakashree charitable trust ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಹೆಸರು?
ಆತ್ಮೀಯರೇ, 2023-24ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಬೆಳಗಾವಿ ಕಂದಾಯ ವಿಭಾಗದ ಹಾಲುಮತ ಕುರುಬ ಸಮಾಜದ ಮಕ್ಕಳು SSLC ಮತ್ತು PUCಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ದಂಥವ್ರಿಗೆ ಪ್ರತಿಭಾ ಪುರಸ್ಕಾರವನ್ನು ಕನಕಶ್ರೀ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಹಮ್ಮಿಕೊಂಡಿದೆ. ಇದನ್ನು ಇದೇ ತಿಂಗಳ 22ನೇ ತಾರೀಕು ಧಾರವಾಡದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅರ್ಜಿಗಳನ್ನು ಮಾನ್ಯ ವಿದ್ಯಾರ್ಥಿಗಳು ದಯಮಾಡಿ ಕನಕಶ್ರೀ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಇದರ ವಿಳಾಸಕ್ಕೆ ದಯಮಾಡಿ ಕಳಿಸಿಕೊಡಲು ನಾನು ವಿನಂತಿ ಮಾಡ್ತಾ ಇದ್ದೇನೆ. ಇದರ ವಿಳಾಸ Kanakashree charitable trust, care of Kanakashree Gruha Nirmana Sahakara Sangha, number 20-31, 6ನೇ ಮುಖ್ಯ ರಸ್ತೆ, 80 ಅಡಿ ರಸ್ತೆ, KHB colony, 1ನೇ ಹಂತ, ಬಸವೇಶ್ವರ ನಗರ, ಬೆಂಗಳೂರು. ಇಲ್ಲಿಗೆ ರಿಜಿಸ್ಟರ್ಡ್ ಪೋಸ್ಟ್ ಮೂಲಕ ದಯಮಾಡಿ ಕಳಿಸಿಕೊಡ್ಬೋದು. ಬೆಂಗಳೂರು 79.
ಪರ್ಸೆಂಟೇಜ್ ಎಷ್ಟಾಗಿದೆ?
SSLCನಲ್ಲಿ 95 ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳು, PUCನಲ್ಲಿ 90 ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತಕ್ಕಂಥ ಮಕ್ಕಳು ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗಿದ್ದಾರೆ.